ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ನಾನು Coding decoding ಇದಕ್ಕೆ ಸಂಬಂಧಪಟ್ಟ ಹಾಗೆ ನಂಬರ್ ಕೋಡಿಂಗ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅದು ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ವೋ ಆ ಒಂದು ವಿಡಿಯೋದ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ಸೊ ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು mixed Letter Coding ಅಂತ ಹೇಳ್ಬಿಟ್ಟು, ಸೊ mixed Letter Coding ಯಾವ ರೀತಿಯಾಗಿ ಲೆಟರ್ಸ್ನ ಯೂಸ್ ಮಾಡಿಕೊಂಡು Coding and decoding ಹೇಗೆ ಮಾಡೋದು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ ನೋಡ್ತಾ ಇರೋ ಅಥವಾ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, Coding and decoding ಅಲ್ಲಿ ತುಂಬಾ ಟೈಪ್ಸ್ ಬರುತ್ತೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ. ಅದು ನಂಬರ್ ಕೋಡಿಂಗ್ ಆಗಿರ್ಬೋದು, mixed number coding ಆಗಿರ್ಬೋದು, letter coding, substitute coding, mixed letter coding. So ಈ ರೀತಿ ತುಂಬಾ ಟೈಪ್ಸ್ ಬರುತ್ತೆ. ಸೊ ಇಲ್ಲಿ mixed Letter Coding ಅಂತ ಅಂದ್ರೆ ಇಲ್ಲಿ ನೀವು ಯಾವುದೇ ರೀತಿಯಾದಂತಹ ಸಬ್ಟ್ರಾಕ್ಷನ್ ಆಗಿರ್ಬೋದು, multiplication, division, addition, square root ಏನೂ ಸಹ ಇರೋದಿಲ್ಲ. ಇಲ್ಲಿ ನೀವು ಯಾವುದೇ ರೀತಿ ಲೆಕ್ಕಗಳನ್ನ ಮಾಡಬೇಕಾಗಿಲ್ಲ. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದಷ್ಟು ಸೆಂಟೆನ್ಸ್ ನ ಕೊಟ್ಟಿರ್ತಾರೆ. ಅದು 3 ಸೆಂಟೆನ್ಸ್ ಆಗಿರ್ಬೋದು, 4 ಸೆಂಟೆನ್ಸ್ ಆಗಿರ್ಬೋದು. ಆ ಸೆಂಟೆನ್ಸ್ ನ ಕೊಟ್ಟು ಬಲಭಾಗದಲ್ಲಿ ಸಂಕೇತಗಳನ್ನ ಕೊಟ್ಟಿರ್ತಾರೆ, ಹಾಗೆ ಎಡಭಾಗದಲ್ಲಿ ಆ ಒಂದು ಸೆಂಟೆನ್ಸ್ ನ ಕೊಟ್ಟಿರ್ತಾರೆ. ಸೊ ಕೊಟ್ಬಿಟ್ಟು ನಿಮಗೆ ಹೇಳ್ತಾರೆ ಆ ಒಂದು ನಂಬರ್ ನ ಇಂಡಿಕೇಟ್ ಮಾಡುವಂತಹ ಸಂಕೇತ ಯಾವುದು ಅಥವಾ ಒಂದು ವರ್ಡ್ ನ ಇಂಡಿಕೇಟ್ ಮಾಡ್ತಕ್ಕಂತಹ ಸಂಕೇತ ಯಾವುದು. ಸೊ ಈ ರೀತಿಯಾದಂತಹ ಕ್ವಶನ್ಸ್ ಯಾವ್ದ್ರಲ್ಲಿ ಬರುವಂತದ್ದು, mixed Letter Coding ಅಲ್ಲಿ ಬರುವಂತದ್ದು. ಸೊ ಬನ್ನಿ ಯಾವ ರೀತಿಯಾಗಿ mixed Letter Coding ನ ಡಿಕೋಡ್ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿಮಗೆ mixed Letter Coding ಅಲ್ಲಿ ಸೊ ಈ ರೀತಿ ಕೊಟ್ಟಿರ್ತಾರೆ. ಇಲ್ಲಿ ಕ್ವೆಶನ್ ಹೇಗಿದೆ ನೋಡಿ, ಇಲ್ಲಿ ಒಂದಷ್ಟು ಕೋಡ್ ಕೊಟ್ಟಿದ್ದಾರೆ, ಆಯ್ತಾ? Pin pen fun, rim Kim pen, rim Lin ಜಿನ್ ಅಂತ ಹೇಳಿ. ಸೊ ಇಲ್ಲಿ ಪಿನ್ ಪೆನ್ ಫನ್ ಅಂತಂದ್ರೆ we are dancing, rim Kim pen ಅಂತಂದ್ರೆ Geetha is dancing, rim Lin Jin ಅಂತ ಹೇಳಿದ್ರೆ ಲೋಟಸ್ is blooming ಅಂತ ಕೊಟ್ಟಿದ್ದಾರೆ. ಸೊ ಕ್ವೆಶನ್ ಏನಪ್ಪಾ ಅಂತಂದ್ರೆ ಇದರಲ್ಲಿ ಕಿಮ್ ಅನ್ನುವಂತಹ ಪದ ಏನಿದೆ ಏನನ್ನ ಸೂಚಿಸುತ್ತದೆ ಅಂತ. ಅಂದ್ರೆ ಇಲ್ಲಿ ಕಿಮ್ ಅನ್ನೋ ವರ್ಡ್ ಇದೆ ಅಲ್ಲ, ಸೆಕೆಂಡ್ ಸೆಂಟೆನ್ಸ್ ಅಲ್ಲಿ ಕಿಮ್ ಅನ್ನೋ ವರ್ಡ್ ಏನನ್ನ ಇಂಡಿಕೇಟ್ ಮಾಡುತ್ತೆ ಅನ್ನೋದು ಏನು ಪ್ರಶ್ನೆ ಆಗಿರುತ್ತೆ. ಸೊ ಇದನ್ನ ನಾವು ಹೇಗೆ ಐಡೆಂಟಿಫೈ ಮಾಡೋದು, ಯಾವ ರೀತಿ ಐಡೆಂಟಿಫೈ ಮಾಡೋದು ಅಂದ್ರೆ ಇನ್ನೊಂದು ಹೇಳ್ಬಿಡ್ತೀನಿ. ಇಲ್ಲಿ ಮೊದಲನೇ ಪದ, ಎರಡನೇ ಪದ, ಮೂರನೇ ಪದ ಅಂತ ಇದೆ. ಇದು ಲೆಫ್ಟ್ ಸೈಡ್ ಅಲ್ಲಿ ಇರುವಂತದ್ದು, ಇದು ರೈಟ್ ಸೈಡ್ ಅಲ್ಲಿ ಇರುವಂತದ್ದು. ಯಾವುದೇ ಕಾರಣಕ್ಕೂ ಲೆಫ್ಟ್ ಸೈಡ್ ಅಲ್ಲಿ ಇರ್ತಕ್ಕಂತಹ ಮೊದಲನೇ ಪದ ರೈಟ್ ಸೈಡ್ ಅಲ್ಲಿ ಇರುವಂತಹ ಮೊದಲನೇ ಪದಕ್ಕೆ ಸಂಬಂಧ ಹೊಂದಿಲ್ಲ. ಸೊ ಇಲ್ಲಿ ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಮಿಕ್ಸ್ ಆಗಿ ಕೊಟ್ಟಿರ್ತಾರೆ. ಇಲ್ಲಿ ಪಿನ್ ಅಂತಂದ್ರೆ ವಿ ಅಂತಾನೆ, ಪೆನ್ ಅಂತಂದ್ರೆ ಆರ್ ಅಂತಾನೆ ಅನ್ಕೊಳಕ್ಕಾಗಲ್ಲ, ಆಯ್ತಾ? ಸೊ ಇಲ್ಲಿ ಹೇಗೆ ಜಂಬಲ್ ಮಾಡಿ ಕೊಟ್ಟಿರ್ತಾರೆ ವರ್ಡ್ಸ್ ಗಳನ್ನ. ಸೊ ನಾವು ಅದನ್ನ ಇಲ್ಲಿ ಕಿಮ್ ಅನ್ನೋದು ಏನನ್ನ ಇಂಡಿಕೇಟ್ ಮಾಡುತ್ತೆ ಅನ್ನೋದನ್ನ ನಾವಿವಾಗ ಕಂಡುಹಿಡಿಬೇಕಾಗುತ್ತೆ. ಹೇಗೆ ಕಂಡುಹಿಡಿಯೋದಪ್ಪ ಅಂತ ಹೇಳಿದ್ರೆ, ಇಲ್ಲಿ ಕಿಮ್ ಅನ್ನೋ ವರ್ಡ್ ಯಾವ ಸೆಂಟೆನ್ಸ್ ಅಲ್ಲಿ ಇದೆ, ಎಷ್ಟನೇ ಸೆಂಟೆನ್ಸ್ ಅಲ್ಲಿ ಇದೆ? ಎರಡನೇ ಸೆಂಟೆನ್ಸ್ ಅಲ್ಲಿ ಇದೆ. ಸೊ ಇಲ್ಲಿ ಇದು ಎರಡನೇ ಸೆಂಟೆನ್ಸ್ ಅಲ್ವಾ? ರಿಮ್ ಕಿಮ್ ಪೆನ್ ಅಂದ್ರೆ ಗೀತಾ is dancing ಅನ್ನೋದು ಎರಡನೇ ಸೆಂಟೆನ್ಸ್. ಸೊ ನಾವಿವಾಗ ಯಾವ ಸೆಂಟೆನ್ಸ್ ಇಂದ ಕ್ವೆಶನ್ ತಗೊಂಡಿದಾರೋ ಆ ಸೆಂಟೆನ್ಸ್ ಅನ್ನ ಉಳಿದಿರುವಂತಹ ಎರಡು ಸೆಂಟೆನ್ಸ್ಗೆ ನಾವೇನ್ ಮಾಡ್ಬೇಕಾಗುತ್ತೆ, ಕಂಪೇರ್ ಮಾಡ್ಬೇಕಾಗುತ್ತೆ, ಆಯ್ತಾ? ಸೊ ಇವಾಗ ಸೆಕೆಂಡ್ ಸೆಂಟೆನ್ಸ್ ಮತ್ತೆ ಫಸ್ಟ್ ಸೆಂಟೆನ್ಸ್ ಅನ್ನ ನಾವು ಕಂಪೇರ್ ಮಾಡೋಣ. ಯಾಕೆ ಕಂಪೇರ್ ಮಾಡ್ಬೇಕು ಅಂತ ಹೇಳಿದ್ರೆ, ಈ ಎರಡು ಸೆಂಟೆನ್ಸ್ ಅಲ್ಲಿ ಇರ್ತಕ್ಕಂತಹ ಕಾಮನ್ ವರ್ಡ್ ಅನ್ನ ನಾವು ಡಿಸ್ಮಿಸ್ ಮಾಡಿದಾಗ ನಮಗೆ ಕಿಮ್ ಅಂತಕ್ಕಂತಹ ಪದ ಯಾವ ಒಂದು ಪದವನ್ನ ವರ್ಡ್ ಅನ್ನ ಇಂಡಿಕೇಟ್ ಮಾಡುತ್ತೆ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಹೋಗುತ್ತೆ. ಸೊ ಇವಾಗ ನಾವೇನ್ ಮಾಡ್ಬೇಕು, second sentence and first sentence ನ ನಾವಿವಾಗ ಕಂಪೇರ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ನೋಡಿ, pin pen fun we are dancing, ಓಕೆನಾ? Rim Kim pen Geetha is dancing. So second sentence ಹಾಗೆ ಫಸ್ಟ್ ಸೆಂಟೆನ್ಸ್ ಅಲ್ಲಿ ಕಾಮನ್ ಆಗಿರುವಂತಹ ವರ್ಡ್ ಯಾವುದು? ಸೊ ಇಲ್ಲಿ ಡಾನ್ಸಿಂಗ್ ಡಾನ್ಸಿಂಗ್ ಅನ್ನೋದು ಎರಡು ಕೂಡ ಏನಾಗಿದೆ, ಕಾಮನ್ ಆಗಿರ್ತಕ್ಕಂತಹ ವರ್ಡ್, ಹೌದಾ? ಸೊ ಹಾಗಾದ್ರೆ ಇಲ್ಲಿ ಎರಡು ವರ್ಡ್ ಕಾಮನ್ ಆಗಿದೆ. ಯಾವ ಎರಡು ವರ್ಡ್ ಕಾಮನ್ ಆಗಿದೆ ಅಂತ ಹೇಳಿದ್ರೆ, ಪೆನ್ ಅಂತಕ್ಕಂಥದ್ದು ಕಾಮನ್ ಆಗಿದೆ. ಹಾಗಾದ್ರೆ ಪೆನ್ ಅಂತಕ್ಕಂತಹ ಪದವನ್ನ ಡಾನ್ಸಿಂಗ್ ಅನ್ನುವಂತಹ ಒಂದು ಪದ ಸೂಚಿಸುತ್ತೆ ಅಂತ ಹೇಳಿದ್ರೆ, ಈ ಸೈಡ್ ಅಲ್ಲಿ ಬರ್ಕೊಳ್ಳೋಣ. ಪೆನ್ ಅಂತ ಅಂದ್ರೆ ಡಾನ್ಸಿಂಗ್ ಅಂತ ಅರ್ಥ, ಆಯ್ತಾ? ಸೊ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಎರಡು ಸಲ ರಿಪೀಟ್ ಆಗಿದೆ, ಹೌದಲ್ವಾ? ಇಲ್ಲಿ ಕೂಡ ಡಾನ್ಸಿಂಗ್ ಡಾನ್ಸಿಂಗ್ ಅಂತ ಹೇಳಿ, ಇಲ್ಲಿ ಪೆನ್ ಪೆನ್ ಅಂತ ಇದೆ. ಹಾಗಾಗಿ ನಾವಿದನ್ನ ಡಾನ್ಸಿಂಗ್ ಅಂತ ಕನ್ಸಿಡರ್ ಮಾಡೋಣ. ಸೊ ನೆಕ್ಸ್ಟ್ ಇವಾಗ ಆಯ್ತಲ್ವಾ? ಈಗ ಎರಡನೇ ಸೆಂಟೆನ್ಸ್ ಹಾಗೆ ಮೂರನೇ ಸೆಂಟೆನ್ಸ್ ನ ನಾವು ಕಂಪೇರ್ ಮಾಡೋಣ. ಸೊ ಇಲ್ಲಿ ಇವಾಗ ಎರಡನೇ ಸೆಂಟೆನ್ಸ್ ನ ಪೆನ್ ಅನ್ನೋದು ಡಿಸ್ಮಿಸ್ ಆಯ್ತು, ಆಯ್ತಾ? ಇದು ಕೂಡ ಡಿಸ್ಮಿಸ್ ಆಯ್ತು, ಡಾನ್ಸಿಂಗ್ ಅನ್ನೋದು ಕೂಡ ಡಿಸ್ಮಿಸ್ ಆಯ್ತು. ಸೊ ಇಲ್ಲಿ ಇವಾಗ ಎರಡನೇ ಸೆಂಟೆನ್ಸ್ ಹಾಗೆ ಮೂರನೇ ಸೆಂಟೆನ್ಸ್ ನ ನಾವು ಇವಾಗ ಕಂಪೇರ್ ಮಾಡ್ತಾ ಹೋಗೋಣ. ಸೊ ಇದು ಎರಡರಲ್ಲಿ ಇರ್ತಕ್ಕಂತಹ ಒಂದು ಕಾಮನ್ ವರ್ಡ್ ಯಾವುದು? Geetha is lotus is blooming ಅಂತ ಇದೆ. ಸೊ ಇಲ್ಲಿ ಇಸ್ ಅನ್ನೋದು ಏನು ಕಾಮನ್ ಆಗಿದೆ, ಹೌದಲ್ವಾ? ಸೊ ಹಾಗಾದ್ರೆ ಸೆಕೆಂಡ್ ಅಂಡ್ ಥರ್ಡ್ ಸೆಂಟೆನ್ಸ್ ಅಲ್ಲಿ ಕಾಮನ್ ಆಗಿ ಇರುವಂತಹ ಕೋಡ್ ಯಾವುದು ಅಂತ ಹೇಳಿದ್ರೆ ರಿಮ್ ಅಂತಕ್ಕಂತಹ ವರ್ಡ್ ಏನಿದೆ ಕಾಮನ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ರಿಮ್ ಅಂತಕ್ಕಂಥದ್ದು ಯಾವುದನ್ನ ಇಂಡಿಕೇಟ್ ಮಾಡುತ್ತೆ? ಇಸ್ ಅಂತಕ್ಕಂತಹ ವರ್ಡ್ ಅನ್ನ ಇಂಡಿಕೇಟ್ ಮಾಡುತ್ತೆ, ಹೌದಾ? ಇದು ಕೂಡ ಹೋಯ್ತು. ಸೊ ಉಳ್ಕೊಂಡಿದ್ದು ಯಾವುದು? ಕಿಮ್. ಹಾಗಾದ್ರೆ ಕಿಮ್ ಅನ್ನೋದು ಯಾವ ವರ್ಡ್ ಅನ್ನ ಇಂಡಿಕೇಟ್ ಮಾಡುತ್ತೆ? ಗೀತಾ ಅನ್ನೋ ವರ್ಡ್ ನ ಕಿಮ್ ಅನ್ನೋ ಒಂದು ಪದ ಏನ್ ಮಾಡುತ್ತೆ? ಇಂಡಿಕೇಟ್ ಮಾಡೋ ಅಂತದ್ದು. ಅರ್ಥ ಆಯ್ತಾ?
ಗೊತ್ತಾಯ್ತಲ್ವಾ ಇವಾಗ? ಸೊ ಇನ್ನೊಂದು ಎಕ್ಸಾಂಪಲ್ ನಾವು ನೋಡೋಣ. ಸೊ ಈ ಎಕ್ಸಾಂಪಲ್ ನೋಡಿ, ಇಲ್ಲಿ ವರ್ಣಮಾಲೆಗಳನ್ನ ಕೊಟ್ಟು ಅದಕ್ಕೆ ಒಂದಷ್ಟು ಸೆಂಟೆನ್ಸ್ ನ ಕೊಟ್ಟಿದ್ದಾರೆ. ಸೊ ಇದು ಕೋಡ್. ಈ ಕೋಡ್ ಅಲ್ಲಿ ನಾವು ಈ ಒಂದು ಪದವನ್ನ ಡಿಕೋಡ್ ಮಾಡಬೇಕು. ಹೇಗೆ? ABRANGFRA ಅಂದ್ರೆ ಲೀವ್ಸ್ are green ಅಂತ ಕೊಟ್ಟಿದ್ದಾರೆ. ABRLGRBVK ಅಂದ್ರೆ ರೋಸಸ್ are beautiful ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ LGR BRS LSC ಅಂದ್ರೆ I like roses ಅಂತ ಕೊಟ್ಟಿದ್ದಾರೆ. ಸೊ ಕ್ವೆಶನ್ ಏನಿದೆ, ಇದರಲ್ಲಿ ಬ್ಯೂಟಿಫುಲ್ ಎಂಬ ಪದ ಏನನ್ನ ಸೂಚಿಸುತ್ತದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬ್ಯೂಟಿಫುಲ್ ಯಾವ ಒಂದು ಸೆಂಟೆನ್ಸ್ ಅಲ್ಲಿ ಇದೆ, ಎರಡನೇ ಸೆಂಟೆನ್ಸ್ ಅಲ್ಲಿ ಬ್ಯೂಟಿಫುಲ್ ಅಂತ ಇದೆ. ಸೊ ಈ ಬ್ಯೂಟಿಫುಲ್ ಅನ್ನೋ ವರ್ಡ್ ಏನಿದೆ ಅಲ್ವಾ, ಇದರಲ್ಲಿ ಯಾವ ಒಂದು ಪದವನ್ನ ಯಾವ ಒಂದು ವರ್ಡ್ ಅನ್ನ ಇಂಡಿಕೇಟ್ ಮಾಡುತ್ತೆ ಅಂತ ಪ್ರಶ್ನೆ ಇರೋದು. ಸೊ ನಾವು ಪ್ರೀವಿಯಸ್ ಪ್ರಾಬ್ಲಮ್ಸ್ ಅಲ್ಲಿ ಏನ್ ಮಾಡಿದ್ವಿ, ಯಾವ ಸೆಂಟೆನ್ಸ್ ನಿಂದ ಪ್ರಶ್ನೆ ಕೊಟ್ಟಿದ್ದಾರೋ ಆ ಸೆಂಟೆನ್ಸ್ ನ ಉಳಿದಿರ್ತಕ್ಕಂತಹ ಒಂದು ಹಾಗೆ ಮೂರನೇ ಸೆಂಟೆನ್ಸ್ ಜೊತೆಗೆ ಕಂಪೇರ್ ಮಾಡಿದ್ವಿ. ಅಂದ್ರೆ ಉಳಿದಿರ್ತಕ್ಕಂತಹ ಸೆಂಟೆನ್ಸ್ ಅಲ್ಲಿ ಇರುವಂತಹ ಕಾಮನ್ ವರ್ಡ್ ಯಾವ್ದಿದೆ ಆ ಕಾಮನ್ ವರ್ಡ್ ಅನ್ನ ನಾವು ಡಿಸ್ಮಿಸ್ ಮಾಡಿ ಉಳಿದಿರ್ತಕ್ಕಂಥದನ್ನ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಿದ್ವಿ, ಹೌದಲ್ವಾ? ಸೊ ಈಗ ಕೂಡ ನಾವು ಅದೇ ಮೆಥಡ್ ನ ಇಲ್ಲಿ ನಾವು ಅಪ್ಲೈ ಮಾಡ್ತಾ ಹೋಗೋಣ. ಇವಾಗ ಎರಡನೇ ಸೆಂಟೆನ್ಸ್ ಅಲ್ಲಿ ನಮಗೆ ಪ್ರಶ್ನೆ ರೇಸ್ ಆಗಿರೋದ್ರಿಂದ ಈ ಎರಡನೇ ಸೆಂಟೆನ್ಸ್ ಹಾಗೆ ಮೊದಲನೇ ಸೆಂಟೆನ್ಸ್ ಅಲ್ಲಿ ಇರ್ತಕ್ಕಂತಹ ಕಾಮನ್ ವರ್ಡ್ ನಾವ್ ಏನ್ ಮಾಡ್ಬೇಕು, ಡಿಸ್ಮಿಸ್ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ABRLGRBVK roses are beautiful ಅಂತ ಇದೆ. ಸೊ ಸೆಕೆಂಡ್ ಸೆಂಟೆನ್ಸ್ ನ ನಾವು ಫಸ್ಟ್ ಸೆಂಟೆನ್ಸ್ ಜೊತೆ ನಾವು ಏನ್ ಕಂಪೇರ್ ಮಾಡಿದಾಗ ಇದು ಎರಡರಲ್ಲಿ ಇರ್ತಕ್ಕಂತಹ ಕಾಮನ್ ವರ್ಡ್ ಯಾವುದು? Leaves are green, roses are beautiful. So are ಅನ್ನುವಂಥದ್ದು ಇಲ್ಲಿ ಏನಾಗಿದೆ, ಕಾಮನ್ ಆಗಿದೆ, ಹೌದಲ್ವಾ? ಇಲ್ಲಿ ಆರ್ ಕಾಮನ್ ಆಗಿದೆ. ಇಲ್ಲಿ ಯಾವುದು ಕಾಮನ್ ಆಗಿದೆ? ABRANGFRA, ABRLGRBVK. So ABR ಇಲ್ಲಿ ಕೂಡ ಇದೆ. ಹಾಗಾಗಿ ನಾವು ಇದನ್ನ ಏನಂತ ಕನ್ಸಿಡರ್ ಮಾಡಬೇಕು? ABR ಅಂತಂದ್ರೆ ಆರ್ ಅಂತ ಹೇಳಿ ಕನ್ಸಿಡರ್ ಮಾಡಬೇಕು. So ABR equals R. ಇದು ABR ಅನ್ನೋದು ಆರ್ ಅನ್ನ ಇಂಡಿಕೇಟ್ ಮಾಡುತ್ತೆ. ಬಟ್ ನಮಗೆ ಏನ್ ಬೇಕು? ಬ್ಯೂಟಿಫುಲ್ ಅನ್ನೋ ಪದ ಯಾವ ಪದವನ್ನ ಇಂಡಿಕೇಟ್ ಮಾಡುತ್ತೆ ಅನ್ನೋದು ಬೇಕಲ್ವಾ? ಸೊ ಇವಾಗ ಇದನ್ನ ನಾವು ಡಿಸ್ಮಿಸ್ ಮಾಡೋಣ, ಆಯ್ತಾ? ಇದನ್ನ ಕೂಡ ಡಿಸ್ಮಿಸ್ ಮಾಡೋಣ, ಯಾಕಂದ್ರೆ ಇದು ನಮ್ಗೆ ಆನ್ಸರ್ ಅಲ್ಲ. ABR ಅನ್ನೋದು ಆರ್ ನ ಇಂಡಿಕೇಟ್ ಮಾಡುತ್ತೆ. ಸೊ ಇಲ್ಲಿ LGR ಹಾಗೆ BVK ಅನ್ನೋದು ಥರ್ಡ್ ಸೆಂಟೆನ್ಸ್ ಅಲ್ಲಿ ಇರುವಂತಹ ಯಾವ ಒಂದು ಕಾಮನ್ ಪದಕ್ಕೆ ಹೋಲಿಕೆಯಾಗುತ್ತೆ ಅಂತಂದ್ರೆ ಇಲ್ಲಿ ನೋಡಿ, ರೋಸಸ್ ಬ್ಯೂಟಿಫುಲ್ ಅಂತ ಇದೆ. ಸೊ ಸೆಕೆಂಡ್ ಲೈನ್ ಅಲ್ಲಿ I like roses ಅಂತ ಇದೆ. ಸೊ ಕಾಮನ್ ಆಗಿ ಬಂದಿರುವಂತಹ ವರ್ಡ್ ಯಾವುದು? ರೋಸಸ್. ಇಲ್ಲಿ ಕೂಡ ರೋಸಸ್ ಅಂತ ಇದೆ. ಸೊ ಇಲ್ಲಿ ಹಾಗಾದ್ರೆ ಕೋಡ್ ಅಲ್ಲಿ ಕೊಟ್ಟಿರ್ತಕ್ಕಂತಹ ಕೋಡ್ ಅಲ್ಲಿ ಯಾವ್ದು ಕಾಮನ್ ಆಗಿದೆ? LGR BVK, LGR BRS, LSC ಅಂತ ಇದೆ. ಸೊ ಹಾಗಾಗಿ ನಮಗೆ LGR LGR second ಹಾಗೆ ಥರ್ಡ್ ಸೆಂಟೆನ್ಸ್ ಅಲ್ಲಿ ಕಾಮನ್ ಆಗಿರೋದ್ರಿಂದ ಇದನ್ನ ನಾವು ಏನಂತ ಕನ್ಸಿಡರ್ ಮಾಡಬಹುದು? LGR means LGR ಅಂತಂದ್ರೆ ನಾವು ರೋಸಸ್ ಅಂತ ಹೇಳಿ ಕನ್ಸಿಡರ್ ಮಾಡಬಹುದು, ಆಯ್ತಾ? ಸೊ ಇದು ಕೂಡ ಏನು ಡಿಸ್ಮಿಸ್ ಮಾಡ್ಕೊಳ್ಳೋಣ, LGR ಕೂಡ ಆನ್ಸರ್ ಅಲ್ಲ. ಸೊ ಉಳ್ಕೊಂಡಿರೋದು ಯಾವ್ದು ಹಾಗಾದ್ರೆ BVK ಅನ್ನೋದು ಉಳ್ಕೊಂತು. ಬ್ಯೂಟಿಫುಲ್ ಯಾವ ವರ್ಡ್ ಅನ್ನ ಇಂಡಿಕೇಟ್ ಮಾಡುತ್ತೆ? BVK ಅನ್ನೋದು ಬ್ಯೂಟಿಫುಲ್ ಅನ್ನೋ ವರ್ಡ್ ಅಥವಾ ಬ್ಯೂಟಿಫುಲ್ ಅನ್ನೋದು BVK ಅನ್ನೋ ವರ್ಡ್ ಅನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಗೊತ್ತಾಯ್ತಾ? ಸೊ ಈ ರೀತಿ ನಾವು Coding decoding ಅಲ್ಲಿ mixed Letter Coding ನ ಸಾಲ್ವ್ ಮಾಡೋದು ಈ ರೀತಿ. ಸೊ ಇನ್ನೊಂದು ಎಕ್ಸಾಂಪಲ್ ನ ನಾವು ನೋಡ್ಕೊ ಬರೋಣ. ಇಲ್ಲಿ ನೋಡಿ, ನಿಮ್ಗೆ Coding & decoding ಅಲ್ಲಿ, ಅದರಲ್ಲೂ mixed Letter Coding ಅಲ್ಲಿ ನಿಮ್ಗೆ ಯಾವ ರೀತಿ ಬೇಕಾದ್ರೂ ಕೋಡ್ ಕೊಡ್ಬೋದು, ಆಯ್ತಾ? ಇಲ್ಲಿ ನಿಮ್ಗೆ ಕೆಮಿಕಲ್ ಫಾರ್ಮುಲಾಗಳನ್ನ ಕೊಟ್ಟಿದ್ದಾರಲ್ವಾ? ಸೊ ನೀವಿಲ್ಲಿ ಬರೀ ಕೆಮಿಕಲ್ ಫಾರ್ಮುಲಾ ಹಾಗೆ ಆಲ್ಫಾಬೆಟ್ಸ್ ಇಷ್ಟೇ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ. ಯಾಕಂದ್ರೆ ಕೋಡ್ ಅಂತ ಬಂದಾಗ ಅವರು ಯಾವ ರೀತಿ ಬೇಕಾದ್ರೂ ಕೊಡ್ಬೋದು. ಅದಕ್ಕೆ ಮೀನಿಂಗ್ ಇದ್ರೂ ಮೀನಿಂಗ್ ಇಲ್ಲ ಅಂತಂದ್ರೂ ಅದನ್ನ ಅವರು ಕೋಡ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಸೊ ಅದನ್ನ ನಾವು ಯಾವ ರೀತಿ ಡಿಕೋಡ್ ಮಾಡೋದು ಅನ್ನೋದು ನಮಗೆ ಗೊತ್ತಿರಬೇಕು. ಸೊ ಇಲ್ಲಿ ಏನ್ ಪ್ರಶ್ನೆ ಇದೆ, ಇಲ್ಲಿ ಒಂದಷ್ಟು ಕೆಮಿಕಲ್ ಫಾರ್ಮುಲಾ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಸೈಂಟಿಸ್ಟ್ ಹಾಗೆ ಅವರು ಇನ್ವೆಂಟ್ ಮಾಡಿರುವಂತಹ ಒಂದಷ್ಟು ಇದನ್ನ ಕೊಟ್ಟಿದ್ದಾರೆ. ಸೊ ಮೊದಲನೇದು CO2 NO2 SO2 ಅಂದ್ರೆ ಮಾರ್ಕೋನಿ ಇನ್ವೆಂಟೆಡ್ ರೇಡಿಯೋ ಅಂತ ಕೊಟ್ಟಿದ್ದಾರೆ, ಹೌದಾ? ಸೆಕೆಂಡ್ ನೋಡಿ, H2O SO2 D2O radio gives entertainment ಅಂತ ಹೇಳಿ ಕೊಟ್ಟಿದ್ದಾರೆ. Third one CO2 SO4 NO3 ಅಂದ್ರೆ ಗ್ರಹಾಂ ಬೆಲ್ ಇನ್ವೆಂಟೆಡ್ ಟೆಲಿಫೋನ್ ಅಂತ ಕೊಟ್ಟಿದ್ದಾರೆ. ಸೊ ಇದು ನಮಗೆ ಕೋಡ್. ಪ್ರಶ್ನೆ ಏನಿದೆ ಇಲ್ಲಿ ನೋಡಿ, ಇದರಲ್ಲಿ NO2 ಏನನ್ನು ಸೂಚಿಸುತ್ತದೆ? NO2 ಅನ್ನೋದು ಯಾವುದನ್ನ ಇಂಡಿಕೇಟ್ ಮಾಡುತ್ತೆ? ಯಾವ್ದನ್ನ ಇಂಡಿಕೇಟ್ ಮಾಡುತ್ತೆ? ಇಲ್ಲಿ ನೋಡಿ, ಇಲ್ಲಿ NO2 ಅನ್ನೋದು ಮೊದಲನೇ ಸೆಂಟೆನ್ಸ್ ಅಲ್ಲಿ ಇದೆ, ಮಾರ್ಕೋನಿ ಇನ್ವೆಂಟೆಡ್ ರೇಡಿಯೋ. ಸೊ ಈ ಮೂರು ವರ್ಡ್ಸ್ ಅಲ್ಲಿ ಯಾವ ಒಂದು ವರ್ಡ್ ಅನ್ನ ಈ NO2 ಪದ ಸೂಚಿಸುತ್ತೆ ಅಂತಕ್ಕಂಥದ್ದು. ಸೊ ನಾವು ಅದನ್ನ ನೋಡ್ತಾ ಹೋಗೋಣ ಅಲ್ವಾ? ಇಲ್ಲಿ ಮೊದಲನೇ ಒಂದು ಸೆಂಟೆನ್ಸ್ ಅಲ್ಲಿ CO2 NO2 SO2 Marconi invented radio. ಈ ಮೊದಲನೇ ಸೆಂಟೆನ್ಸ್ ಅನ್ನು ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಎರಡನೇ ಸೆಂಟೆನ್ಸ್ ಜೊತೆಗೆ ನಾವು ಕಂಪೇರ್ ಮಾಡ್ಬೇಕಾಗುತ್ತೆ. ಯಾಕೆ ನಾನು ಮೊದಲನೇ ಸೆಂಟೆನ್ಸ್ ತಗೊಂಡೆ? ಪ್ರಶ್ನೆ ಇರೋದು ಕೂಡ NO2 ಅಂತ ಮೊದಲನೇ ಸೆಂಟೆನ್ಸ್ ಮೇಲೇನೆ ಪ್ರಶ್ನೆ ಇರೋದು. ಸೊ ಹಾಗಾಗಿ ಯಾವ ರೀತಿಯಂತಹ ಪ್ರಶ್ನೆ ಬರುತ್ತೆ, ಆ ಒಂದು ಪ್ರಶ್ನೆಯಲ್ಲಿ ಇರ್ತಕ್ಕಂತಹ ಪದ ಯಾವ ಸೆಂಟೆನ್ಸ್ ಅಲ್ಲಿ ಇರುತ್ತೋ ಆ ಸೆಂಟೆನ್ಸ್ ನ ನಾವು ಉಳಿದಿರ್ತಕ್ಕಂತಹ ಸೆಂಟೆನ್ಸ್ ಜೊತೆಗೆ ಕಂಪೇರ್ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಮೊದಲನೇ ಸೆಂಟೆನ್ಸ್ ಹಾಗೆ ಎರಡನೇ ಸೆಂಟೆನ್ಸ್ ನ ನಾವು ತಗೊಂಡಾಗ ಈ ಎರಡು ಸೆಂಟೆನ್ಸ್ ಅಲ್ಲಿ ಇರ್ತಕ್ಕಂತಹ ಕಾಮನ್ ವರ್ಡ್ ಯಾವುದು? Marconi invented radio, radio gives entertainment. So ಯಾವುದು ಕಾಮನ್ ಆಗಿದೆ? ರೇಡಿಯೋ ಅನ್ನುವಂಥದ್ದು ಇಲ್ಲಿ ಕಾಮನ್ ಆಗಿದೆ, ಹೌದಾ? ಸೊ ಇಲ್ಲಿ ಕೋಡ್ ಅಲ್ಲಿ ರೇಡಿಯೋ ಇಲ್ಲಿ ಕಾಮನ್ ಆಗಿದೆ. ಇಲ್ಲಿ ಯಾವುದು ಕಾಮನ್ ಆಗಿದೆ? CO2 NO2 SO2 H2O SO2 D2O. ಇಲ್ಲಿ ನೋಡಿ, ಇಲ್ಲಿ SO2 ಅಂತಕ್ಕಂತಹ ವರ್ಡ್ ಕೂಡ ಇಲ್ಲಿ ಕಾಮನ್ ಆಗಿದೆ.
ಹೌದಾ? ಹಾಗಾದ್ರೆ ನಾವಿಲ್ಲಿ SO2 ನ ನಾವು ಏನಂತ ಇಂಡಿಕೇಟ್ ಮಾಡ್ತೀವಿ? ರೇಡಿಯೋ ಅಂತ ಹೇಳಿ ತಗೊಳ್ಬೋದು. ಇಲ್ಲಿ ನಾವು ಇದನ್ನ ಅಳಸ್ಬಿಡೋಣ, ಆಯ್ತಾ? NO2 ರೇಡಿಯೋನೇ ಇಂಡಿಕೇಟ್ ಮಾಡಲ್ಲ ಹಾಗಾದ್ರೆ. ಸೊ ಇದನ್ನ ಡಿಸ್ಮಿಸ್ ಮಾಡೋಣ, ಓಕೆನಾ? ನೆಕ್ಸ್ಟ್ ನೋಡಿ, ಇಲ್ಲಿ ಇದೇ ಮೊದಲನೇ ಸೆಂಟೆನ್ಸ್ ನ ನಾವು ಮೂರನೇ ಸೆಂಟೆನ್ಸ್ ಜೊತೆಗೆ ಕಂಪೇರ್ ಮಾಡ್ಬೇಕಾಗುತ್ತೆ. ಇಲ್ಲಿ ಮಾರ್ಕೋನಿ ಇನ್ವೆಂಟೆಡ್ ಅಂತ ಇದೆ. ಥರ್ಡ್ ಸೆಂಟೆನ್ಸ್ ಅಲ್ಲಿ Graham Bell invented telephone. So common ಆಗಿರೋದು ಯಾವುದು? ಇನ್ವೆಂಟೆಡ್. ಇನ್ವೆಂಟೆಡ್ ಅನ್ನೋದು ಮೊದಲನೇ ಸೆಂಟೆನ್ಸ್ ಅಲ್ಲಿ ಕೂಡ ಇದೆ, ಥರ್ಡ್ ಸೆಂಟೆನ್ಸ್ ಅಲ್ಲಿ ಕೂಡ ಇರೋವಂಥದ್ದು. ಸೊ ಈ ಮೊದಲನೇ ಸೆಂಟೆನ್ಸ್ ಹಾಗೆ ಲಾಸ್ಟ್ ಸೆಂಟೆನ್ಸ್ ಅಲ್ಲಿ ಇರ್ತಕ್ಕಂತಹ ಕಾಮನ್ ಕೆಮಿಕಲ್ ಫಾರ್ಮುಲಾ ಯಾವುದು? CO2 NO2, CO2 SO4 NO3. ಯಾವುದು? CO2 ಅನ್ನುವಂಥದ್ದು ಇಲ್ಲಿ ಕಾಮನ್ ಆಗಿರುವಂತಹ ಒಂದು ಕೆಮಿಕಲ್ ಫಾರ್ಮುಲಾ. ಹಾಗಾದ್ರೆ ನಾವಿಲ್ಲಿ CO2 ನ ಏನಂತ ಇಂಡಿಕೇಟ್ ಮಾಡ್ಬೋದು? ಇನ್ವೆಂಟೆಡ್ ಅಂತ ಹೇಳಿ ನಾವು ಇದನ್ನ ಇಂಡಿಕೇಟ್ ಮಾಡ್ಬೋದು, ಹೌದಾ? ಸೊ ಹಾಗಾದ್ರೆ ಇದು ಕೂಡ ಡಿಸ್ಮಿಸ್ ಆಯ್ತು. NO ಅಂತದ್ದು ಇನ್ವೆಂಟೆಡ್ ಅನ್ನೋದನ್ನ ಕೂಡ ಏನ್ ಮಾಡಲ್ಲ, ಇಂಡಿಕೇಟ್ ಮಾಡಲ್ಲ. ಸೊ ಇದು ಸಹ ಡಿಸ್ಮಿಸ್ ಮಾಡೋಣ, ಓಕೆನಾ? ಹಾಗಾದ್ರೆ ಉಳ್ಕೊಂಡಿರೋದು ಯಾವುದು? NO2 indicate ಮಾಡುವಂಥದ್ದು ಯಾವ್ದನ್ನ? ಮಾರ್ಕೋನಿ ಅನ್ನುವಂತಹ ಪದವನ್ನ NO2 ಏನ್ ಮಾಡುತ್ತೆ? ಇಂಡಿಕೇಟ್ ಮಾಡುತ್ತೆ. ಸೊ ನಾವು ಈ ರೀತಿ ಸ್ನೇಹಿತರೆ, ಮೂರು ಸೆಂಟೆನ್ಸ್ ಆಗಲಿ ಅಥವಾ ನಾಲ್ಕು ಸೆಂಟೆನ್ಸ್ ಆಗಲಿ, ಯಾವ ಸೆಂಟೆನ್ಸ್ ಇಂದ ಪ್ರಶ್ನೆನ ಅಥವಾ ಪ್ರಶ್ನೆಯಲ್ಲಿರ್ತಕ್ಕಂತಹ ಪದ ಯಾವ ಸೆಂಟೆನ್ಸ್ ಅಲ್ಲಿ ಇರುತ್ತೆ ಅನ್ನೋದನ್ನ ನೋಡ್ಕೊಂಡು ಆ ಸೆಂಟೆನ್ಸ್ ನ ಉಳಿದಿರೋ ಸೆಂಟೆನ್ಸ್ ಜೊತೆಗೆ ಏನ್ ಮಾಡ್ಬೇಕಾಗುತ್ತೆ? ಕಂಪೇರ್ ಮಾಡ್ಬೇಕಾಗುತ್ತೆ. ಸೊ mixed Letter Coding ಅಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನಾವು ಮಾಡ್ಬೇಕಾಗಿರೋದು ಕಂಪ್ಯಾರಿಸನ್. ಒಂದು ಸೆಂಟೆನ್ಸ್ ಜೊತೆಗೆ ಇನ್ನೊಂದು ಸೆಂಟೆನ್ಸ್ ನ ಕಂಪೇರ್ ಮಾಡಿದಾಗ ಮಾತ್ರ ನಮಗೆ ಏನ್ ಸಿಗುತ್ತೆ? ಆನ್ಸರ್ ಸಿಗುತ್ತೆ. ಸೊ ಇನ್ನೊಂದು ಕೊನೆಯ ಎಕ್ಸಾಂಪಲ್ ನ ನೋಡ್ಕೊಂಡ್ ಬರೋಣ. ಇಲ್ಲಿ ನೋಡಿ, ಇಷ್ಟು ಹೊತ್ತು ಮಾಡಿದ್ದು ಮೂರು ಸೆಂಟೆನ್ಸ್ ನ ಒಂದು ಕೋಡಿಂಗ್ ಅಂಡ್ ಡಿಕೋಡಿಂಗ್ ಆಯ್ತು. ಸೊ ಇಲ್ಲಿ ಇವಾಗ ನಾಲ್ಕು ಸೆಂಟೆನ್ಸ್ ಕೊಟ್ಟಿದ್ದಾರೆ. Indians are good citizens, Australians are poor people, Americans like good dishes and education makes best citizens ಅಂತ ನಾಲ್ಕು ಸೆಂಟೆನ್ಸ್ ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ನೋಡಿ, ಇದರಲ್ಲಿ ಇಂಡಿಯನ್ಸ್ ಎಂಬ ಪದವನ್ನ ಸೂಚಿಸುವಂತಹ ಸಂಕೇತ ಯಾವುದು ಅಂತ ಪ್ರಶ್ನೆ. ಸೊ ಇಂಡಿಯನ್ಸ್ ಫಸ್ಟ್ ಸೆಂಟೆನ್ಸ್ ಅಲ್ಲಿ ಇದೆ. ಸೊ ಇಲ್ಲಿ ಇರ್ತಕ್ಕಂತಹ ಲೆಫ್ಟ್ ಸೈಡ್ ಅಲ್ಲಿ ಇರ್ತಕ್ಕಂತಹ ಒಂದು ಏನು ವರ್ಡ್ ನ ರೈಟ್ ಸೈಡ್ ಅಲ್ಲಿ ಇರ್ತಕ್ಕಂತಹ ಕೆಮಿಕಲ್ ಫಾರ್ಮುಲಾಗೆ ಇಂಡಿಕೇಟ್ ಮಾಡಿದ್ದಾರೆ. ಅದು ಯಾವ ಪದನ? ಇಂಡಿಯನ್ಸ್. ಸೊ ನಾವಿಲ್ಲಿ ಏನ್ ಕಂಡುಹಿಡಿಬೇಕು? ಇಂಡಿಯನ್ಸ್ ಅಂತಕ್ಕಂತಹ ಪದ ಏನಿದೆ, N2 ನ, O2 ನ, H2 ನ, C2 ನ, ಯಾವುದು ಇಂಡಿಯನ್ಸ್ ನ ಇಂಡಿಕೇಟ್ ಮಾಡುತ್ತೆ ಅನ್ನೋದು ನಾವು ಫೈಂಡ್ ಔಟ್ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ಅವಾಗ ಏನ್ ಹೇಳಿದೆ, ಇದು ಮೊದಲನೇ ಸೆಂಟೆನ್ಸ್ ನ ನಾವು ಎರಡನೇ ಸೆಂಟೆನ್ಸ್ ಜೊತೆಗೆ ಏನ್ ಮಾಡ್ಬೇಕು? ಕಂಪೇರ್ ಮಾಡ್ಕೋಬೇಕು. ಸೊ ಇಲ್ಲಿ ನಾವು ಮೊದಲನೇ ಸೆಂಟೆನ್ಸ್ ನ ಎರಡನೇ ಸೆಂಟೆನ್ಸ್ ಜೊತೆ ಕಂಪೇರ್ ಮಾಡ್ಕೊಂಡಾಗ ಕಾಮನ್ ಆಗಿ ನಮಗೆ ಸಿಗುವಂತಹ ವರ್ಡ್ ಯಾವ್ದಪ್ಪ ಅಂತ ಹೇಳಿದ್ರೆ Indians are good citizens and Australians are poor people. So ಇಲ್ಲಿ ಆರ್ ಅನ್ನುವಂಥದ್ದು ಏನಾಗಿದೆ? ಕಾಮನ್ ಆಗಿದೆ. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂತಹ ಕೋಡ್ ಅಲ್ಲಿ ಫಸ್ಟ್ ಸೆಂಟೆನ್ಸ್ ಹಾಗೆ ಸೆಕೆಂಡ್ ಸೆಂಟೆನ್ಸ್ ಅಲ್ಲಿ ಕಾಮನ್ ಆಗಿರ್ತಕ್ಕಂತಹ ಒಂದು ಕೋಡ್ ಯಾವುದು ಅಥವಾ ಕೆಮಿಕಲ್ ಫಾರ್ಮುಲಾ ಯಾವುದು ನೋಡಿ ಇಲ್ಲಿ N2O2H2 C2 P2 C2 I2 B2 ಅಂತ ಇದೆ. ಸೊ ಇಲ್ಲಿ ಕೂಡ ಏನಿದೆ? C2 ಇದೆ, ಇಲ್ಲಿ ಸಹ C2 ಇದೆ. ಹಾಗಾಗಿ ಇಲ್ಲಿ C2 ಅನ್ನೋದು R ನ ಇಂಡಿಕೇಟ್ ಮಾಡುತ್ತೆ. ಇದನ್ನ ನಾವು ಕ್ಯಾನ್ಸಲ್ ಮಾಡೋಣ, ಆಯ್ತಾ? ಇಂಡಿಯಾನ C2 indicate ಮಾಡೋದಿಲ್ಲ, ಹಾಗಾಗಿ ನಾವು ಇದನ್ನ ಕ್ಯಾನ್ಸಲ್ ಮಾಡ್ತಾ ಬರೋಣ, ಆಯ್ತಾ? ನೆಕ್ಸ್ಟ್ ಇದೇ ಒಂದು ಫಸ್ಟ್ ಸೆಂಟೆನ್ಸ್ ಅನ್ನ ಥರ್ಡ್ ಸೆಂಟೆನ್ಸ್ ಜೊತೆಗೆ ನಾವು ಕಂಪೇರ್ ಮಾಡಿದಾಗ ಅದರಲ್ಲಿ ಸಿಗ್ತಕ್ಕಂತಹ ಕಾಮನ್ ವರ್ಡ್ ಯಾವುದು ನೋಡೋಣ. ಇಂಡಿಯನ್ಸ್ ಗುಡ್ ಸಿಟಿಸನ್ಸ್, ಆಯ್ತಾ? ಆರ್ ಅನ್ನೋದನ್ನ ನಾವು ಆಲ್ರೆಡಿ ಡಿಸ್ಮಿಸ್ ಮಾಡ್ಬಿಟ್ಟಿದೀವಿ. So Americans like good dishes. So ಯಾವ್ದು ಕಾಮನ್? ಗುಡ್ ಅಂತಕ್ಕಂಥದ್ದು ಇಲ್ಲಿ ಕಾಮನ್ ಆಗಿದೆ, ಹೌದಾ? So first and third sentence ಅಲ್ಲಿ ಇರ್ತಕ್ಕಂತಹ ಕಾಮನ್ ಕೆಮಿಕಲ್ ಫಾರ್ಮುಲಾ ಅಥವಾ ಕಾಮನ್ ಕೋಡ್ ಯಾವುದು ಅಂತ ಹೇಳಿದ್ರೆ N2O2H2 B2 D2 N2 Y2 ಅಂತ ಇದೆ. ಸೊ ಇಲ್ಲಿ N2 ಅಂತಕ್ಕಂಥದ್ದು ಏನು? ಕಾಮನ್ ಆಗಿ ಇರೋ ಅಂತ ಒಂದು ಪದ. ಸೊ ಹಾಗಾದ್ರೆ N2 ಅನ್ನೋದು ಯಾವ್ದನ್ನ ಇಂಡಿಕೇಟ್ ಮಾಡುತ್ತೆ? ಗುಡ್ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ, ಇಂಡಿಯನ್ಸ್ ಅನ್ನೋದನ್ನ ಇಂಡಿಕೇಟ್ ಮಾಡಲ್ಲ. ಹಾಗಾಗಿ ಇದನ್ನ ಸಹ ನಾವೇನ್ ಮಾಡೋಣ? ಡಿಸ್ಮಿಸ್ ಮಾಡೋಣ, ಓಕೆನಾ? ಸೊ ಫಸ್ಟ್ ಸೆಂಟೆನ್ಸ್ ಅನ್ನ ಕೊನೆಯ ಸೆಂಟೆನ್ಸ್ ಜೊತೆಗೆ ನಾವು ಕಂಪೇರ್ ಮಾಡಿ ನೋಡಿದಾಗ ಯಾವ ಒಂದು ವರ್ಡ್ ಕಾಮನ್ ಆಗಿದೆ? ಇಂಡಿಯನ್ಸ್ ಸಿಟಿಸನ್ಸ್ ಅಂತ ಇದೆ. ಹಾಗೇನೆ education ಮೇಕ್ಸ್ ಬೆಸ್ಟ್ ಸಿಟಿಸನ್ಸ್ ಅಂತ ಇದೆ. ಸೊ ಯಾವುದು ಸಿಟಿಸನ್ಸ್ ಅನ್ನೋದೇನಿದೆ ಇಲ್ಲಿ ರಿಪೀಟೆಡ್ ವರ್ಡ್ ಆಗಿದೆ, ಕಾಮನ್ ಆಗಿದೆ ಎರಡರಲ್ಲೂ ಕೂಡ. ಸೊ ಹಾಗಾದ್ರೆ ಇಲ್ಲಿ O2 H2 L2 O2 M2 R2 ಯಾವ್ದು ಕಾಮನ್ ಆಗಿದೆ? O2 ಅನ್ನುವಂಥದ್ದು ಕಾಮನ್ ಆಗಿದೆ. ಹಾಗಾದ್ರೆ O2 ಅನ್ನೋದು ಯಾವ್ದನ್ನ ಇಂಡಿಕೇಟ್ ಮಾಡುತ್ತೆ? ಇಲ್ಲಿ ಸಿಟಿಸನ್ಸ್ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಹಾಗಾಗಿ ಇಂಡಿಯನ್ಸ್ ಅನ್ನೋದನ್ನ ಇದು O2 indicate ಮಾಡಲ್ಲ. ಯಾವ್ದು ಉಳ್ಕೊಂತು ಕೊನೆಯದಾಗಿ? H2 ಅನ್ನೋದು ಉಳ್ಕೊಂಡಿದೆ. H2 ಅನ್ನೋದು ಯಾವ್ದನ್ನ ಇಂಡಿಕೇಟ್ ಮಾಡುತ್ತೆ? ಇಂಡಿಯನ್ಸ್ ಪದವನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಇಲ್ಲಿ ನೋಡಿ, ಇದರಲ್ಲಿ ಇಂಡಿಯನ್ಸ್ ಅನ್ನೋ ಪದವನ್ನ ಸೂಚಿಸುವಂತಹ ಸಂಕೇತ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ H2 ಅನ್ನುವಂಥದ್ದು ಏನು? ಇಂಡಿಯನ್ಸ್ ಪದನ ಇಂಡಿಕೇಟ್ ಮಾಡ್ತಕ್ಕಂತಹ ಒಂದು ಕೆಮಿಕಲ್ ಫಾರ್ಮುಲಾ ಅಥವಾ ಕೋಡ್. ಅರ್ಥ ಆಯ್ತಾ? ಇವಾಗ ನಿಮಗೆ ಒಂದು ಪ್ರಶ್ನೆನ ನಾನು ಕೊಟ್ಟಿದ್ದೀನಿ ನೋಡಿ ಇಲ್ಲಿ DTP IND SRT. DTP ಅಂದ್ರೆ we are Indians, IND ಅಂದ್ರೆ they are farmers, SRT ಅಂದ್ರೆ ಫಾರ್ಮರ್ಸ್ ಗಿವ್ ಫುಡ್ ಅಂತ ಇದೆ. ಸೊ ಇದರಲ್ಲಿ ದೇ ಅಂತಕ್ಕಂತಹ ಪದವನ್ನ ಸೂಚಿಸುವ ಸಂಕೇತ ಯಾವುದು? ದೇ ಎಲ್ಲಿದೆ? ಇಲ್ಲಿದೆ, ಸೆಕೆಂಡ್ ಸೆಂಟೆನ್ಸ್ ಅಲ್ಲಿ ಇದೆ. ಸೊ ಇಲ್ಲಿ ದೇ ಅನ್ನ ಇಲ್ಲಿ ಯಾವ ಒಂದು ಪದ ಅಥವಾ ಯಾವ ಒಂದು ವರ್ಡ್ ಇಂಡಿಕೇಟ್ ಮಾಡುತ್ತೆ ಅನ್ನೋದನ್ನ ನೀವು ನಂಗೆ ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಬೇಕು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದರ ಆನ್ಸರ್ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, mixed Letter Coding ಬಹಳನೇ ಈಸಿ ಆಗಿರ್ತಕ್ಕಂತಹ ಮೆಥಡ್ ಇದು. ಇದನ್ನ ನೀವು ಫಟಾಫಟ್ ಅಂತ ಒಂದೇ ನಿಮಿಷದಲ್ಲಿ ಸಾಲ್ವ್ ಮಾಡ್ಬೋದು. ಸೊ ಇದನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರನೇ ನಮಗೆ ಇದು ಬಹಳ ಈಸಿ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಅರ್ಥ ಆಗಿದೆ ಅಂತ ಕೂಡ ಅನ್ಕೊಳ್ತೀನಿ. ಸೊ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಆಗಿರ್ಬೋದು, ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಯಿಂದ ಮಾಡುವಂತಹ ವಿಡಿಯೋಸ್ಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದೇ ರೀತಿಯಾಗಿರ್ತಕ್ಕಂತಹ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನೆಲ್ ಅನ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.